ಪ್ರಧಾನಮಂತ್ರಿಗಳ Janushadhi ಇವತ್ತು ಜನಸಾಮಾನ್ಯರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಕ್ಕುವಂಥ ಔಷಧಿ, ಅದನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ವೈದ್ಯಕೀಯ ಕಾಲೇಜುಗಳ ಆವರಣದಲ್ಲಿರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ನಿರ್ಬಂಧ ಮಾಡ್ತೀವಿ ಅಂತ ಹೇಳಿರುವಂಥದ್ದು ನಿಜವಾಗಿಯೂ ಕೂಡ ಅತ್ಯಂತ ಖೇದಕರವಾಗಿರ್ತಕ್ಕಂಥ ವಿಷಯ ಮತ್ತು ಜನವಿರೋಧಿಯಾಗಿರ್ತಕ್ಕಂಥ ಒಂದು ನಿಲುವು. ಬಡವರಿಗೆ ನೇರವಾಗಿ ಕೊಳ್ಳಿಪೆಟ್ಟನ್ನು ಕೊಡುವಂಥ ಒಂದು ಆದೇಶ. ಇದನ್ನು ನಾನು ಉಗ್ರವಾಗಿ ಖಂಡಿಸ್ತೇನೆ. ನನ್ನ ಕಾಲಾವಧಿಯಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಮಳಿಗೆಗಳನ್ನು ಈ ರಾಜ್ಯದಲ್ಲಿ ತೆರೆದಿದ್ದೇವೆ. ಇದು ಒಂದು ಕುಟುಂಬಕ್ಕೆ ಅವ್ರಿಗೇನಾದರೂ ಗೊತ್ತಿದೆಯಾ, ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಉಳಿತಾಯ ಆಗ್ತಾ ಇದೆ ಇವತ್ತು. ಯಾರಿಗೆ ಬಿ ಪಿ ಇದೆ, ಶುಗರ್ ಇದೆ, ಇಂಥ ಪುಣ್ಯದ ಕೆಲಸ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಅದಕ್ಕೆ ನೀವು ಕೊಳ್ಳಿ ಪೆಟ್ಟನ್ನು ಕೊಡುವಂಥದ್ದು ಬೇಡ. ರಾಜಕೀಯ ವೈಷಮ್ಯ, ರಾಜಕೀಯ ದ್ವೇಷವನ್ನು ಈ ರೀತಿಯಲ್ಲಿ ತೀರ್ಸ್ಕೊಳಕ್ಕೆ ಹೋಗಬೇಡಿ. ಇದು ಬಡವ್ರಿಗೆ ನಿಜವಾಗಿಯೂ ಕೂಡ ಭಾಳ ಒಂದು ಅನ್ಯಾಯ ಆಗ್ತದೆ. ಇದನ್ನು ಮಾಡಬಾರ್ದು ಅಂತೇಳಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರವ್ರಿಗೆ, ಮಾನ್ಯ ದಿನೇಶ್ ಗುಂಡೂರಾವ್ರವ್ರಿಗೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು Siddaramaiah ನವ್ರಿಗೂ ಕೂಡ ನಾನು ಮನವಿ ಮತ್ತು ಆಗ್ರಹವನ್ನು ಮಾಡ್ತೇನೆ.